ರೊಟ್ಟಿ ಮಾಡಕ್ಕೆ ಮಷಿನ್ ಬಂದಾವ, ಚಪಾತಿ ಮಾಡಕ್ಕೆ ಮಷಿನ್ ಬಂದಾವ. ಏನ್ರಿ ನಿಮಗೆ ಅನ್ನ ಕುದ್ದದ ಇಲ್ಲ ನೋಡು ಸದಿಗೆ ತಾಕತ್ ಉಳ್ದಿಲ್ಲ ನಿಮ್ಮ ಬಲ್ಲಿ, ಹೆಣ್ಮಕ್ಳು ಬಲ್ಲಿ. ಯಾಕಂದ್ರೆ ಅದನ್ನು ಅಂದ ನಾ ಕುದ್ದಿನೇ ಯವ್ವ ಅಂತ ಹೇಳ್ಬೇಕು ಮೂರು ಸರಿ. ಅದಕ್ಕೇನಂತೀರಿ? ಮಿಕ್ಸರ ಮಿಕ್ಸರ ಕುಕ್ಕರ ಏನ್ರಿ ಕುದ್ದಿನೇ ಯವ್ವ ಅಂತ ಹೇಳ್ಬೇಕು. ಅದನ್ನು ಕುದಿಯಲ್ದಕ್ಕೆ ಹೋಗೋದಕ್ಕೆ ಕಿವಿ ಹಿಡಿದು ಕೆಳಗಿಳಿಸಿ. ಆಗದೆ ಇರ್ತಕ್ಕಂಥ ದುಃಖ ಒಂದು ಕಡೆಗೆ ಆದರೆ, ಇನ್ನೊಂದು ಕಡೆಗೆ ಅಂದ್ರೆ ಈ ಲೋಕದ ಜನತೆ ಎಲ್ಲ ಮ ಮಕ್ಕಳಾಗದೆ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಕೀಳು ದೃಷ್ಟಿಯಿಂದ ನೋಡ್ತಾ. ಒಂದು ಮಾತು ಹೇಳ್ತೇನೆ ತಾಯಂದ್ರಿಗೆ, ಈ ಮಕ್ಕಳಾಗದೆ ಇರ್ತಕ್ಕಂಥ ತಾಯಂದಿರನ್ನ ಏಸ್ ಕಾಲಕ್ಕೂ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು. ಬಂಜಿ ಬಂಜಿ ಎತ್ತುಕೊಂಡ ಏಸ್ ಕಾಲಕ್ಕೂ ಕೂಡ ಕರಿಬಾರ್ದು. ಯಾಕ ಈ ಮಕ್ಕಳು ಆಗೋದು ಬಿಡೋದು ಯಾರ ಕೈಯಾಗದ ಎತ್ತುಕೊಂಡ ಕೇಳಿದ್ರ ಯಾರ ಕೈಯಾಗನು ಕೂಡ ಇಲ್ಲ. ನಾ ಹೇಳಿದ್ನ ನಿಮಗ, ಒಬ್ಬ ಡಾಕ್ಟ್ರ ನೀವು ಎಷ್ಟೇ ಲಕ್ಷ ರೂಪಾಯಿ ಗಟ್ಲೆ ಅಂತ ಹಾಕ್ರಿ, ಆದ್ರೆ ಕೊಡಬಾರ್ದು ಅಂತನ್ನುವಂಥ ಬಾ ಮನಸ್ಸ ಆ ಪರಮಾತ್ಮನಿಗೆ ಅಂದ ಇತ್ತು ಒತ್ತಿ ಕೊಡಂದ ನೀವು ಎಷ್ಟು ರೊಕ್ಕ ಹಾಕಿರಿ ಅಂದ ಏನು ಮಾಡವ್ರಿ? ಹೌದಲ್ರಿ? ಅದಕ್ಕಾಗಿ ನಾನು ನಗತಾನಂತೆ ಪರಮಾತ್ಮ, ಅದೊಂದು ಸರಿ ನಗತಾನೆ. ಏ ನಿನ್ನ ವರ್ಷ ತುಂಬದ್ರೊಳಗಾಗಿ ಅಂದ್ರೆ ನಿನ್ನ ಮಗನ ಹೊಟ್ಟೆ ಕೊಡ್ತೀನಿ ಎತ್ತಿಕೊಂಡಂದ್ರೆ ಡಾಕ್ಟ್ರೇ ಏನಾದರೂ ಅಂದ್ರ ಹುಚ್ಚುಗೊಟ್ಟಿ ಅದು ಹ್ಯಾಂಗಲ್ಲದು. ಅವ ಏನಂತಾನ ಭಗವಂತ, ಇದು ಮಕ್ಕಳು ಆಗೋದು, ಇದು ಎಲ್ಲಾನು ಕೂಡ ಈ ಭೂಮಿ ಮೇಲೆ ನಾವೇನು ಸುಖ ಅಂತಕ್ಕಂಥ ಕಾಣಕತ್ತೀವಲ್ಲ, ಇದು ಎಲ್ಲ ಯಾವುದು ಒತ್ತಿಕೊಂಡಂತ ಕೇಳಿದ್ರೆ ಒಂದೇ ಒಂದು ತಲೆಗಿಟ್ಟುಕೋರಿ, ಇದು ಪ್ರಾರಬ್ಧದ ಕರ್ಮ. ಈ ಮಕ್ಕಳು ಆಗಲಾರ್ದತ್ತಂದ್ರೆ ಇವತ್ತಿನ ಜನ್ಮದಲ್ಲ ಇದು. ಏನ್ ಹೇಳ್ತಾರೆ ಶರಣರು? ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಇವತ್ತು ಮಕ್ಕಳಾಗಲಾರ್ದಂದ್ರೆ ಇವತ್ತಿನ ಅಲ್ಲ ಇದು. ಬಹುಶಃ ನೀವು ಕಲಬುರಗಿ ಶರಣಬಸಪ್ಪನ ಪುರಾಣವನ್ನು ನೀವು ಕೇಳಿರನೇಲೋ ಗೊತ್ತಿಲ್ಲ. ಸ್ಟಾರ್ಟಿಗೆ ಇಡೀ ಒಂದು ತಿಂಗಳ ಪುರಾಣ ಕೇಳೋದು ಅಟ್ಟೆ ಏನ್ರಿ. ಸ್ಟಾರ್ಟಿಗೆ ಅಂದ ಶರಣಬಸಪ್ಪನ ಪುರಾಣದೊಳಗೆ ಪ್ರಾರಂಭಕ್ಕೆ ಒಂದು ಮಾತು ಹೇಳ್ತಾ, ಕಲ್ಪನೆ ಇರಲಿ ನಿಮಗೆ. ಶರಣಬಸಪ್ಪನ ಪುರಾಣದೊಳಗೆ ಅಂದ ಬರ್ತದೆ, ಅಲ್ಲಿ ಮಕ್ಕಳಾಗಬೇಕಾಗಿದ್ದು ಯಾರಿಗೆ ಎತ್ತುಕೊಂಡದ ಕೇಳಿದ್ರ ಮಡಿಯಮ್ಮ ಆದಯ್ಯನವರಿಗೆ ಅಂದ ಮಕ್ಕಳಾಗಬೇಕಾಗಿತ್ತು. ಪುರಾಣದ ಬರೋ ವಿಷಯ ಹೇಳ್ತೇನೆ ರೀ ನಿಮಗೆ, ಕಲ್ಪನೆ ಇರಲಿ. ಯಾವಾಗ ಮಕ್ಕಳು ಯಾರಿಗಾಗಬೇಕಾಗಿತ್ತು? ಆದಾಯ ಮತ್ತು ಮಡಿಯಮ್ಮರಿಗೆ ಅಂದ ಮಕ್ಕಳಾಗಬೇಕಾಗಿತ್ತು. ಯಾಕ? ಅಪಾರವಾಗಿರ್ತಕ್ಕಂಥ ಭಕ್ತಿ ಇರ್ತಕ್ಕಂಥ ಆದಾಯ ಮತ್ತು ಮಡಿಯಮ್ಮರು ದಾನ ಧರ್ಮ ಪರೋಪಕಾರ, ಸದಾಕಾಲಂದ ಕುಂತರು ಭಗವಂತನ ಧ್ಯಾನ, ನಿಂತರು ಭಗವಂತನ ಧ್ಯಾನ, ಏನ್ರಿ ಸದಾಕಾಲದ ಭಗವಂತನ ಧ್ಯಾನ ಮಾಡ್ತಕ್ಕಂಥ ದಂಪತಿಗಳು ಆದಾಯ ಮತ್ತು ಮಡಿಯಮ್ಮರು. ಏನ್ರಿ ಆದಾಯ ಮತ್ತು ಮಡಿಯಮ್ಮರು. ಆದ್ರ ಅವರಿಗೆ ಅಂದ ಮದುವೆ ಆಗಿ ಹದಿನೆಂಟು ವರ್ಷ ಆದ್ರೂ ಕೂಡ ಮಕ್ಕಳಾಗಲಿಲ್ಲ. ಏನ್ರಿ ಹದಿನೆಂಟು ವರ್ಷ ಆದ್ರೂ ಕೂಡ ಮಕ್ಕಳಾಗಲಿಲ್ಲ. ಯಾಕಾಗಲಿಲ್ಲ?
ಇವ್ರ ಮೇಲೆ ಭಕ್ತಿ ಕಮ್ಮದಂತೀರೇನು ಏನ್ರಿ? ದೇವ್ರ ಮೇಲೆ ನಂಬಿಕೆ ಕಮ್ಮದಂತೀರೇನು? ಸಿಕ್ಕಾಪಟ್ಟೆ ಅಂದ ಮಲ್ಲಯ್ಯನ ಮೇಲೆ ಒಂದು ಅಪಾರವಾಗಿರ್ತಕ್ಕ ನಂಬಿಕೆ, ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಯಾರು ಆದಾಯ ಮತ್ತು ಮಡಿಯಮ್ಮರು ನಿತ್ಯ ನಿತ್ಯನ ಕೂಡ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ಬೇಕು, ನಿತ್ಯ ನಿತ್ಯನ ಕೂಡ ಆ ದೇವರ ಎದುರಿಗೆ ನಿಂತ್ಕೊಂಡು ಕಣ್ಣೀರು ಹಾಕಬೇಕು. ಹೇ ಮಲ್ಲಯ್ಯ, ನನಗೆಂದ ಒಂದು ಹೆಣ್ಣರೆ ಕೊಡು, ಒಂದು ಗಂಡರೆ ಕೊಡು, ನನಗೆ ಒಂದೇ ಒಂದು ಮಗುವಿನನ್ನು ಕೊಡುವತ್ತುಕೊಂಡ ಪಾಪ ತಾಯಿ ನಿತ್ಯ ನಿತ್ಯನ ಕೂಡ ಮಲ್ಲಯ್ಯನ ಎದುರಿಗೆ ನಿಂತುಕೊಂಡ ಕಣ್ಣೀರು ಹಾಕ್ತಾಳೆ. ಎಷ್ಟು ವರ್ಷ? ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಅಂದ ಕಣ್ಣೀರು ಹಾಕ್ತಾಳೆ. ಆದ್ರೂ ಕೂಡ ಮಕ್ಕಳಾಗಲಿಲ್ಲ ಏನ್ರಿ? ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಅಂದ ಕಣ್ಣೀರು ಹಾಕಿದ್ರು ಮಡಿಯಮ್ಮಳಿಗೆ ಅಂದ ಮಕ್ಕಳಾಗಲಿಲ್ಲ. ಇವಳು ಕಣ್ಣೀರು ಹಾಕ್ತಕ್ಕಂಥದನ್ನ ಪಾರ್ವತಿಗೆ ಅಂದ ಗೊತ್ತಾಯ್ತದ. ಕಲ್ಪನೆ ಇರಲಿ, ನಾವು ಮಾಡ್ತಕ್ಕಂಥದನ್ನ ನಾವು ದೇವರನ್ನ ನೋಡ್ತಾನೇನೋ ಕೇಳ್ತಾನೇನೋ ತಗೊಂಡು ನಾವೇನು ದಿಮಾಕಲ್ಲಿ ತಿರುಗಾಡ್ತೀವಲ್ಲ ಏನ್ರಿ? ಕ್ಷಣ ಕ್ಷಣಕ್ಕೂ ಕೂಡ ಭಗವಂತ ದೇವರು ಲಕ್ಷ್ಮಿ ನಮ್ಮನ್ನು ನೋಡಂಗಿಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ನಮಗೆ ಬರೇ ಇರ್ತಕ್ಕಂಥ ಎರಡೇ ಎರಡು ಕಣ್ಣ, ಆದ್ರೆ ಅವಳಿಗೆ ಮೈ ತುಂಬ ಕಣ್ಣದವ ಏನ್ರಿ? ನಮಗಿರ್ತಕ್ಕಂಥ ಎರಡೇ ಕಿವಿ ಆದ್ರೆ ಅವಳು ಮೈ ತುಂಬನೂ ಕೂಡ ಕಿವಿ ಅದಾವ. ನಾವು ಏನು ಮಾಡ್ತೀವಿ, ಏನು ಏನ್ರಿ, ಯಾವ ರೀತಿಯಾಗ ಮಾತಾಡ್ತೀವಿ, ಯಾವ ರೀತಿಯಾಗ ನಡಿತೀವಿ, ನಾವು ಏನೇನು ಮಾಡ್ತೀವಿ ಅಂತ ಅನ್ನೋದನ್ನು ಒಂದು ಕ್ಷಣ ಕ್ಷಣಕ್ಕೂ ಕೂಡ ಆ ಜಗನ್ಮಾತೆ ನೋಡ್ತಾ ನೋಡ್ತಾ ಇರ್ತಾಳೆ. ನಿಮಗೆ ನಾವು ಸುಳ್ಳು ಹೇಳಂಗಿಲ್ಲ. ಇವತ್ತಿಲ್ಲೆಲ್ಲ ಇಲ್ಲೇನು ಪ್ರವಚನ ನಡೆದದಲ್ಲ, ನೀವು ಒಂದೇ ಒಂದು ತಲೆಗಿಟ್ಟುಕೋರಿ ಏನ್ರಿ? ಅಲ್ಲಿ ಒಳಗಿರ್ತಕ್ಕಂಥ ಗುಡಿಯಾಗಿರ್ತಕ್ಕಂಥ ಲಕ್ಷ್ಮಿ ಏನ್ರಿ ಈ ಪ್ರವಚನ ಮುಗಿಯುವರೆಗೂ ಕೂಡ ಗುಡಿಯಾಗಿರ್ತಾಳೆ ಏನ್ರಿ? ತಗೊಂಡು ಗುಡಿಯಾಗಿಲ್ಲ. ಅವಳು ಎಲ್ಲಿ ಅದಳ ತಗೊಂಡ ಕೇಳಿದ್ರ, ಇವತ್ತೇನು ನೀವೆಲ್ಲರೂ ಕೂಡ ಕುಂತಿರಲ್ಲ, ನಿಮ್ಮ ಮಧ್ಯದೊಳಗನೆ ಅದಾಳ. ಅದು ಹೆಣ್ಣಾಗಿ ಬಂದಾಳ ಗೊತ್ತಿಲ್ಲ, ಗಂಡಾಗಿ ಬಂದಾಳ ಗೊತ್ತಿಲ್ಲ, ಮಗುವಾಗಿ ಬಂದಾಳೋ ಏನ ಮುದುಕಾಗಿ ಬಂದಾಳೋ ಗೊತ್ತಿಲ್ಲ, ಏನು ಶ್ರೀಮಂತಾಗಿ ಬಂದಾಳೋ ಏನು ಬಡವಾಗಿ ಬಂದಾಳೋ, ನಿಮ್ಮನ್ನೆಲ್ಲ ನೋಡ್ತಾ ಇರ್ತಾಳೆ. ಯಾಕಂದ್ರೆ ಅವರು ಒಂದೇ ರೂಪದೊಳಗಿಂದ ಬರಂಗಿಲ್ಲ. ದೇವ್ರ ತಗೊಂಡಂದಾಗ ಭಗವಂತ ಲಕ್ಷ್ಮಿ ಅಂತ ತಗೊಂಡಂದ್ರ ಅವರು ಒಂದೇ ರೂಪದೊಳಗಿಂದ ಇರ್ತಕ್ಕಂಥವರಲ್ಲ. ಲೋಕದ ಜನತೆಯನ್ನು ನೋಡಕ್ಕಂದ್ರೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾರೆ. ಇವತ್ತು ನಿಮ್ಮ ಮನೆಗೆ ಅಂದ್ರೆ ಭಿಕ್ಷುಕರಿಂದ ಬರ್ತಾರ ತಗೊಂಡಂದ್ರ ಬಂದಿರತಕ್ಕಂಥವ್ರನ್ನ ಬರೀ ಭಿಕ್ಷುಕರ ತಿಳ್ಕೊಳ್ಳೋದಲ್ಲ. ಯಾಕಂದ್ರೆ ಒಂದೊಂದು ಸರಿ ಅಂದ್ರೆ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಭಕ್ತಿ, ನಮ್ಮಲ್ಲಿರ್ತಕ್ಕಂಥ ಶ್ರದ್ಧೆ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ ಇಲ್ಲ ಅನ್ನೋದನ್ನ ಒಬ್ಬ ಭಿಕ್ಷುಕನ ರೂಪದೊಳಗನು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆತನಕ್ಕಿಂತ ಬರ್ಬೋದು. ಬಂದಾಗಿದ್ರ ಕೈ ಕಾಲಿಯಲ್ಲಿ ನಡಿ, ಅದ್ರಾಗ ನೀವರೇ ಸಿಟಿಯಾಗ ಮೊದಲೇ ಬೋರ್ಡ್ ಹಾಕಿರ್ತೇವೆ, ನಾಯಿಗಳಿವೆ ಎಚ್ಚರಿಕೆ. ಯಾರು ಬರ್ಬೇಕು? ನಾಯಿಗಳು ಅದಾವ. ಯಾಕ್ರಿ ಅವ್ರ ಮನೆ ನಾಯಿ ಇರ್ತಾವಂದ್ರೆ ಏನು ನೀವು ಇರಂಗಿಲ್ಲ, ಇವೇ ಹಂಗಿರ್ತಾವ ತಿಳಿದ್ರೆ. ನಾಯಿ ಇರಂಗಿಲ್ಲ ಅವ್ರ ಮನೆಗೆಲ್ಲ ನಾಯಿ. ಅವರಿಗೆ ತಮಗೆ ಎರಡು ರೊಟ್ಟಿ ಮಾಡ್ಕೊಂಡು ಉಣ್ಣಕ್ಕಾಗಂಗಿಲ್ಲ ಸಿಟ್ಯಾಗ. ಚಪಾತಿ ಲಟ್ಟಿಸ್ಲಾಕತ್ತಾರೆ, ರೊಟ್ಟಿ ಸದಕ್ಕೆ ಲಟ್ಟಿಸಿ ಮಾಡಕತ್ತಾರ. ಅದ್ರಾಗ ಈಗ ಸಿಟ್ಯಾಗ ರೊಟ್ಟಿನೂ ಮಾಡೋದು ಬಿಟ್ಟಾರ. ಇವು ಮಷಿನ್ದಾಗ ಮಾಡಿದೆ ಅಂದ್ರೆ ಖರೀದಿ ರೊಟ್ಟಿ ಉಣ್ಬೇಕ ನಂಗಾಯ್ತು ಅಂತಂದ್ರೆ ಮಷಿನ್ದಾಗ ಮಾಡಿದ್ದೆ ಅಂದ್ರೆ ರೊಟ್ಟಿ ತಂದು ಊಟ ಮಾಡಕತ್ತಾರ. ಯಾಕ್ರಿ ಏನು ಕೆಲಸದ ಹೇಳ್ರಿ ನೋಡೋಣ ಹೆಣ್ಮಕ್ಳಿಗೆ.
ಏನು ಕೆಲಸ ಇಲ್ಲ. ಅವಾಗ ಅಪ್ಪಿ ತಪ್ಪಿ ಅಂದ್ರೆ ಮನೆಯವ್ರು ಎಲ್ಲ ಊಟ ಮಾಡಿ ಇನ್ನು ಅರ್ಧ ಅರ್ಧ ಬುಟ್ಟಿ ಅಂದ್ರೆ ರೊಟ್ಟಿ ಸ್ಟಾಕ್ ಇರ್ತಿತ್ತು. ಯಾರೇ ಅಪ್ಪಿ ತಪ್ಪಿ ಅಂದ್ರೆ ಅತಿಥಿಗಳು ಬರಲಿ, ಯಾರೇ ಗೆಸ್ಟ್ಗಳು ಬರಲಿ, ಏನ್ರಿ ಹೇಳಲಾರ್ದೇನೆ ಒಮ್ಮೊಮ್ಮೆ ಬಂದಿರ್ತಾರೆ ಮನೆಗೆ. ಮನೆಗೆ ಬಂದಾಗ ಅಂದ ಮನೆಗೆ ಏನು ಇಲ್ಲೇ ಎತ್ಕೊಂಡು ನಿಂಗೆ ಕೂತ್ರೆ ಏನು ಮಾಡೋದು ಹೇಗ್ರಿ? ಈಗೆಲ್ಲ ಸಿಟಿಯಾಗ ಹೆಂಗಾಗ್ಯದ, ಗಂಡಗೆ ಎರಡು ರೊಟ್ಟಿ, ನನಗೆ ಎರಡು ರೊಟ್ಟಿ, ಮಗನಿಗೆ ಒಂದು ರೊಟ್ಟಿ, ಐದು ರೊಟ್ಟಿ ಮ್ಯಾಗ ಕೆಲಸನೇ ಬಗೆಹರಿದೋಯ್ತು. ಏನೂ ಇಲ್ಲ. ಅದನ್ನ ಅದನ್ನು ಅಂದ ಈಗ ರೊಟ್ಟಿ ಮಾಡಕ್ಕೆ ಮಷಿನ್ ಬಂದಾವ, ಚಪಾತಿ ಮಾಡಕ್ಕೆ ಮಷಿನ್ ಬಂದಾವ. ಏನ್ರಿ ನಿಮಗೆ ಅನ್ನ ಕುದ್ದದ ಇಲ್ಲ ನೋಡು ಸದಿಗೆ ತಾಕತ್ತು ಉಳ್ದಿಲ್ಲ ನಿಮ್ಮ ಬಲ್ಲಿ, ಹೆಣ್ಮಕ್ಳು ಬಲ್ಲಿ. ಯಾಕಂದ್ರೆ ಅದನ್ನು ಅಂದ ನಾ ಕುದ್ದಿನೇ ಯವ್ವ ಅಂತ ಹೇಳ್ಬೇಕು ಮೂರು ಸರಿ. ಅದಕ್ಕೇನಂತೀರಿ? ಮಿಕ್ಸರ ಮಿಕ್ಸರ ಕುಕ್ಕರ ಏನ್ರಿ ಕುದ್ದಿನೇ ಯವ್ವ ಅಂತ ಹೇಳ್ಬೇಕು. ಅದನ್ನು ಕುದಿಯಲ್ದಕ್ಕೆ ಹೋಗೋದಕ್ಕೆ ಕಿವಿ ಹಿಡಿದು ಕೆಳಗಿಳಿಸಿ. ಏನು ಕೆಲಸದ ಹೇಳ್ರಿ? ಪಲ್ಯ ಎಲ್ಲ ಮಷಿನ್ ಮ್ಯಾಲೆ ಮಾಡಕತ್ತೀರಿ. ಅದ್ರಾಗಿಂದ ಅವಾಗ ನಂಗೆ ಅವಾಗ ಹಳ್ಳ್ಯಾಗ ನೋಡ್ಬೇಕು ನೀವು, ನಾವು ಸಣ್ಣವ್ರಿದ್ದಾಗ ಏನ್ರಿ ಗ್ಯಾಸ್ ಇಲ್ಲ ಏನೂ ಇಲ್ಲ. ಅವಾಗೆಲ್ಲ ಹಸಿ ಕಟ್ಟಿಗೆ, ಶ್ರಾವಣ ಮಾಸ ಹಸಿ ಕಟ್ಟಿಗೆ ತಂದು ಅವೇ ಒಲೆಯಾಗಿಟ್ಟಂದ ಅದು ಊದ್ಗೊಳಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮೂಗನ್ಯಾಗ ನೀರು ಅದನ್ನೇ ಹಿಂಗೆ ತೆಗೆದು ಅದೇ ಕೈಲೇ ರೊಟ್ಟಿ ಬಡಿಯೋದು. ಹಳ್ಳ್ಯಾಗ ಹಂಗೆ ಐತೆ ಅವಾಗ ರೀ. ಹಿಂಗೆ ತೆಗೆದು ಅದೇ ಕೈಲಿ ರೊಟ್ಟಿ ಬಿಡೋದು. ಗಂಡ ಕೇಳ್ತಿದ್ದು, ಯಾಕೆ ಇವತ್ತು ರೊಟ್ಟಿ ಉಪ್ಪು ಪತ್ಲಕತ್ತಾವ? ಐನ ಮಾಡಿದ್ ನಿನಗೆ ಹಂಗೆ ಆಗ್ತದೆ, ಸುಮ್ಮ ತಿನ್ನಂದ್ರೆ ಸುಮ್ಮನೆ ತಿಂತಿತ್ತದು. ಆ ಅವಾಗೇನು ಶಾಂಪು ಬೇಡ ಏನೂ ಬೇಡ ಏನ್ರಿ, ಏನೂ ಇದ್ದಿಲ್ಲ ಅವಾಗ ಶಾಂಪು ಗಿಂಪು ಏನಿದ್ದಿಲ್ಲ ನಾವು ಸಣ್ಣವ್ರಿದ್ದಾಗ. ಏನ್ರಿ ಸೀಗಿಕಾಯಿ ಪುಡಿ ಅದನ್ನೇ ಅಂದ ತಲೆಗೆ ಹಚ್ಚಂದ ಮೈ ತೊಳಸ್ತಿದ್ರು. ಅವಾಗೆಲ್ಲ ಎಲ್ಲಿ ಶಾಂಪು ಗಿಂಪು ಏನಿದ್ದಿಲ್ಲ, ಅದೇ ಕೈಲಿ ಹಂಗೆ ಕರ್ರ ಕರ್ರ ತೋರಿಸೋದು, ಅದೇ ಕೈಲಿ ರೊಟ್ಟಿ ಬಿಡೋದು. ಗಂಡ ಕೇಳ್ತಿದ್ದು, ಯಾಕೆ ಎಳ್ಳು ಹಾಕಿದೇನು ಕರಿ ಎಳ್ಳ? ಆ ಎಳ್ಳು ಹಾಕಿ ಮಾಡಿನಂದ್ರು ಕೂಡ ಸುಮ್ಮ ಉಣ್ತಿದ್ವು. ಅಂದ್ರೆ ಅವತ್ತಿನ ದಿವಸ ಪೈಲ್ವಾನ್ರು ಇದ್ದಂಗಿದ್ರು. ಅವಾಗೆಲ್ಲ ಚೀಲ ಎತ್ತಿದ್ರು, ಕಲ್ಲು ಎತ್ತಿದ್ರು, ಗುಂಡುಗಳು ಎತ್ತಿದ್ರು ಪೈಲ್ವಾನ್ರಿಗೆ. ಅದ್ರಾಗಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ತಗೊಂಡ್ರೆ ಕುಸ್ತಿ ಆಡೋಕೆಂದ್ರೆ ಭಾರಿ ಫೇಮಸ್. ಈಗೆಲ್ಲ ಎಲ್ಲವ ಅದಾರಂತೀರಿ ನೀವು ಪೈಲ್ವಾನ್ರು. ಇವನು ತೆಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಹಳ್ಳ್ಯಾಗ. ಏನು ಮಾಡ್ತೀರಿ, ತೆಂಬಿಗೆ ಎತ್ತಲ್ಲ. ಯಾಕಂದ್ರೆ ಎಲ್ಲ ಸವಲತ್ತು ಬಂದದ ಎಲ್ಲ ಮಸ್ರಿ ಮೇಲ. ಏನ್ರಿ ಯಾವಾಗ ಕೂಡ ನಿಮ್ಗೆ ಹಿಂಗೆ ಕೈಲೇ ಮಾಡಬೇಕು, ಕಷ್ಟಪಡಬೇಕು, ಹೈರಾಣ ಆಗ್ಬೇಕು. ಆದ್ರೆ ಇನ್ನೊಂದು ಹೈರಾಣ ಆಗ್ಲಕತ್ತೀರಿ. ಏನಂದ್ರೆ ಈಗೆಲ್ಲ ಈಗ ಅವಾಗೆಲ್ಲ ಮಣಿ ಮ್ಯಾಗ ಕೂತು ಊಟ ಮಾಡ್ತಿದ್ರು, ಈಗೆಲ್ಲ ಡೈನಿಂಗ್ ಟೇಬಲ್ ಬಂದಾವ. ಕಾಲು ಮ್ಯಾಗ ಕಾಲು ಹಾಕೊಂಡು ಡೈನಿಂಗ್ ಟೇಬಲ್ ಮ್ಯಾಗ ಕೂತು ಹಿಂಗೆ ಚಪ್ಪಲ್ ಹಾಕೊಂಡು ಮಾತ್ರ ಸಿಟ್ಟಂದು ಮಾತು ಹೇಳಕತ್ತೀನಿ ನಾನು ನಿಮ್ಗೆ. ಪಟ್ಟಣದಾಗ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಕುರ್ಚಿ ಮ್ಯಾಗ ಕುಂತು ಕಾಲು ಮ್ಯಾಗ ಕಾಲು ಹಾಕಿ ಕಾಲು ಅಳಗಾಡ್ಸ್ಕೊತ ಉಣ್ಣಾಕತ್ಯಾರ. ಅದಕ್ಕೆ ಇವಕ್ಕೆ ಜಲ್ದಿ ನೆಲಕ್ಕೋ ಹೊಡ್ಲಕತ್ತದ. ಹೌದಿಲ್ರಿ? ಕಾಲ ಚಪ್ಪಲ್ ಹಾಕೊಂಡು ಊಟ ಮಾಡಕತ್ತಾರೆ ಹೆಣ್ಮಕ್ಳಿಂದ, ಕಾಲ ಚಪ್ಪಲ್ ಹಾಕೊಂಡು ಅಡುಗೆ ಮಾಡಕತ್ತೀರಿ. ಏನ್ರಿ ನಿಮ್ಮದನ್ನು ತಪ್ಪಿ ಅದ, ಅವ್ರದನ್ನು ತಪ್ಪಿ ಅದ. ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಈಗ ಅದ್ರಾಗ ಅದು ಹೊಸ ಹೊಸದಾಗಿ ಬಂದದ ನೈಂಟಿ ಆ್ಯಂಡ್ ಟ್ವೆಂಟಿ ಅದು ಏನಂತೀರಿ ನೈಟಿ. ಅದು ಮೊದಲು ನಾವು ಹಾಕ್ತಿದ್ದೇವೆವ.
ನಾವು ಶಿವಯೋಗ ಮಂದಿರಕ್ಕಿದ್ದಾಗ ಶಿವಯೋಗ ಮಂದಿರದಾಗ ಏನ್ರಿ ನಮ್ಮ ಕೋಲ್ಡ್ ಡ್ರೆಸ್ಸನ್ನೇ ಅದೇ, ನಮ್ಮ ಡ್ರೆಸ್ ಕೋಡ್ನೇ ಅದೇನೆ. ಅದಕ್ಕೆ ನೀವು ಏನಂತೀರಿ, ನೈಟಿ ಅಂತೀರಿ. ನಾವು ಅದಕ್ಕಿಂತ ಕಪ್ಪನಿ ಎತ್ತಿಕೊಂಡಂತೀವಿ. ಕಪ್ಪನಿ ಎತ್ತಿಕೊಂಡಂದ್ರೆ ಸಾಧು ಸನ್ಯಾಸಿಗಳು ಹಾಕೊಳತಕ್ಕಂಥದಕ್ಕೆ ಅದಕ್ಕೆ ಕಪ್ಪನಿ ಎತ್ತಿಕೊಂಡಂತ ಕರಿತೀವಿ. ಈಗ ಮೊದಲು ಮೊದಲು ನಾವು ಹಾಕ್ತಿದ್ದೇವೆ, ಈಗ ನೀವು ಹೆಣ್ಮಕ್ಳು ಹಾಕ್ಲಕತ್ಕೊಂಡು ಬಿಟ್ಟೆವು ನಾವು. ಮತ್ತೆ ಏನು ಮಾಡೋನು? ಈಗ ಯಾರ್ದ್ರ ಮನೆಗೆ ಹೋದೆ ಒಂದು ಸ್ವಾಮಿ ನೈಟಿ ಹಾಕೆ ನೈಟಿ ಹಾಕೆ ಅನ್ನಕತ್ತು, ಏನು ಮಾಡ್ತೀರಿ? ಈಗ ಭಕ್ತರ ಮನೆ ಬಿನ್ಕ್ ಹೋಗೋದನ್ನ ದೊಡ್ಡ ಹೈರಾಣ. ನಾವಾಗ ಅವೇ ಹಾಕೊಂಡಂದ್ರೆ ಹೋಗ್ತಿದ್ದೆನ ಏನ್ರಿ, ಅವಾಗ ಹೋದ್ಕೊಂಡ ಸ್ವಾಮಿ ನೈಟಿ ಹಾಕೆ ನೈಟಿ ಹಾಕೆ ನನಗೆ. ನಿಮಗೆ ಇನ್ನೊಂದು ಆಶ್ಚರ್ಯ ಮಾತು ಹೇಳ್ತೀನಿ. ನಾವು ಯಾರ್ದಾರ ಮನೆಗೆ ಅಂದ್ರೆ ಬಿನ್ನಕ್ಕೆ ಹೋದಾಗ ನಾವೆಲ್ಲ ಗಂಗಳದಾಗ ಏನು ಬಿಡ್ಲಾರ್ದಂಗೆ ನಾವು ಗಂಗಳ ತೊಳ್ಕೊಂಡು ಕುಡಿಬೇಕಲ್ರಿ. ಯಾಕಂದ್ರೆ ಈಗಿನ ಮಂದಿಗೆ ಸಂಸ್ಕಾರ ಇಲ್ಲ ಏನ್ರಿ. ನಾವು ಊಟ ಊಟ ಮಾಡ್ಬೇಕಾದ್ರೆ ಒಂದು ಪದ್ಧತಿ ಅದೇವ ತೀತ್ರೆ. ಊಟ ಮಾಡೋಕ್ಕೂ ಕೂಡ ಒಂದು ನಿಯಮ ಅದ. ಅದನ್ನೇ ಚನ್ನಬಸವಣ್ಣವ್ರು ಹೇಳಿದ್ರು, ಉಂಡು ಉಳಿಸದೆ ಕೊಂಡು ಮರಳದೆ ತುಂತುರನಿ ಹಾರದೆ ದ್ರವಗುಂದದೆ ಲಿಂಗನಿಷ್ಠೆ ತಪ್ಪದೆ ಮಂತ್ರ ಧ್ಯಾನ ಮರ್ಯಾದೆ. ಊಟ ಮಾಡಕತ್ರ ಇಟ್ಟು ಮಾಡಬೇಕು. ನಮಗೆ ಅಲ್ಲಿ ಹಿಂಗೆ ಕೈಯ ಗಂಗಾಳ ಟಿ ವಿ ಏನ್ರಿ, ಹಂಗೆ ಅರ್ಧ ಕೆಳಗ ಅರ್ಧ ಮ್ಯಾಲ. ಉಣದು ಒಂದು ನಿಯಮ ಅದ್ರಿ, ಉಣಕ್ಕೆ ಒಂದು ಪದ್ಧತಿ ಅದ. ಹೌದಿಲ್ಲ? ನಾವು ಆ ರೀತಿಯಾಗ ಕೂಡ ಉಣಕತ್ತಿಲ್ಲ. ನಾವೆಲ್ಲ ಯಾರ್ದ್ರ ಮನೆ ಬಿನ್ನಕ್ಕೆ ಹೋದೇವಲ್ಲ, ಗಂಗಳ ಗಿಂಗಳ ತೊಳೆದು ಕುಡಿತಿರ್ತೀವಲ್ಲ, ಅವು ಹುಡು ಮನೆ ಹುಡುಗರು ಇರ್ತಾವ, ಮಮ್ಮಿ ಮಮ್ಮಿ ಸ್ವಾಮಿ ಇನ್ನ ಹೊಟ್ಟೆನೇ ತುಂಬಿ ಮುಸುರಿ ಕುಡ್ಲಕತ್ತಾರ ಮಾಡ್ತೀರಿ. ಆ ಹೌದಲ್ರಿ? ಯಾಕಂದ್ರೆ ನೀವು ಗಂಗಳದಾಗ ಅರ್ಧ ಅರ್ಧ ಅನ್ನ ಇಟ್ಟು ಕೈ ತೊಗೊಂಡಿರ್ತಿರಲ್ಲ, ಅದು ನೋಡಿರ್ತಾವ ಹುಡುಗರು. ನಾವು ತೊಳ್ಕೊಂಡು ಕುಡಿಯೋದು ಅವು ನೋಡಿರಂಗಿಲ್ಲ. ಅದಕ್ಕೆಂದ್ರೆ ಸ್ವಾಮಿ ಮುಸುರಿ ಕುಡ್ಲಾಕತ್ತಾರ ಮುಸುರಿ ಕುಡ್ಲಾಕತ್ತಾರ. ಈಗ ನಾವು ಭಕ್ತರ ಮನೆಗೆ ಹೋದಾಗ ನಾವು ಹಂಗೆ ಮಾಡ್ಲಾಕತ್ತೀವಿ, ಹೌದಾ ಇಲ್ಲ? ಆದ್ರೆ ಹೆಣ್ಮಕ್ಳು ನೀವು ಇನ್ನೊಂದು ಹೈರಾಣ ಆಗ್ಲಕತ್ತೀರಿ. ಯಾಕಂದ್ರೆ ಮ ಕೆಲಸ ಅಂತೂ ಏನೂ ಇಲ್ಲರಿ. ಇನ್ನೊಂದು ಹೈರಾಣ ಏನು, ಎಲ್ಲ ಗಂಗಳದಾಗ ನೀಡ್ಕೊಂಡಿರ್ತೀರಿ, ಟೇಬಲ್ ಮ್ಯಾಗೆ ಕೂತಿರ್ತೀರಿ, ಕುಂತು ಕೂಡಲೇ ಅದನ್ನು ತೋಳೋದು ಹಿಂಗೆ ಉಣೋದು, ತೋಳೋದು ಕೈ ಏಟು ಸರಿ ಮಡಚೋದು ಇದು ಮಾಡೋದ್ರಿ ಹೈರಾಣ ಆಗ್ಲಕತ್ತದ. ನಾ ಮೊನ್ನೆ ಗುಲ್ಬರ್ದಾಗ ಒಂದು ಹಾಸ್ಪಿಟ್ಲ್ದಾಗ ನೋಡೀನಿ, ಉಣಸ ಮಿಷನ್ ಬಂದದ. ಹ್ಞೂ ರೀ, ಮುಣಸ ಮಿಷನ್ ಬಂದ ಪೇಷಂಟ್ಗಳಿಗೆ. ಅದು ಮಗ್ಗಲಿಂದ ಬೊಗಣೆಗಿಂದ ಪಾಯಸ ಮಾಡಿ ಇಟ್ಟಿರ್ತಾರೆ ಅದು ಮಷಿನ್ಗೆ. ಅದಕ್ಕೊಂದು ಸ್ಪೂನ್ ಇರ್ತದ, ಚಮಚೆ ಇರ್ತದೆ. ಅದು ಕರೆಕ್ಟ್ ಅವನ ಬಾಯಿಗೆ ಅದು ಚಮಚಕ್ಕೆ ಅಡ್ಜಸ್ಟ್ ಆಗಂಗೆ ಕುಂದಿರ್ಸಿರ್ತಾರೆ. ಯಾವಾಗಿಂದ ಕುಂದಿರ್ಸಿರ್ತಾರಲ್ಲ, ರೆಡಿ ಅನ್ನೋ ಅಂದ್ಕೊಳ್ಳ ಹ್ಞೂ ರೀ ಸರ್ ಆತದು ಅಂದ್ಕೂಡ ಬಟನ್ ಹೊಡಿತಾರ. ಅದು ತರ್ತದ ಹಾಕ್ತದ ಹೋಗ್ತದ, ತರ್ತದ ಹಾಕ್ತದ ಹೋಗ್ತದ. ಅಪ್ಪಿ ತಪ್ಪಿ ನಾನು ನುಂಗಿಲ್ಲ ಅಂದ್ರೆ ಕೇಳಲ್ಲ ಅದು. ಅದು ಜೆ ಸಿ ಬಿ ಇದ್ದಂಗೆ ಏನ್ರಿ, ಜೆ ಸಿ ಬಿ ಇದ್ದಂಗೆ ಅದು ನುಂಗಿಲ್ಲ ಅಂದ್ರೆ ಕೇಳಂಗಿಲ್ಲ. ತರ್ತದ ಹಾಕ್ತದ ಹೋಗ್ತದ, ತರ್ತದ. ನಾ ಏನು ಹೆಂಗೆ ಮಾಡಿ ತೋರಿಸ್ಕೊಂಡೆ ಅಂತದ, ಮೂಗು ಸಿಕ್ಕರೆ ಮೂಗ್ನ್ಯಾಗ ಹಾಕ್ತದ, ಕಿವಿ ಸಿಕ್ಕರೆ ಕಿವ್ಯಾಗ ಹಾಕ್ಯದ ಹೋಗ್ತದ. ಯಾಕಂದ್ರೆ ಹೈರಾಣ ಆಗ್ಲಕತ್ತೀರಿ, ಕೈ ಮಡ್ಚೋದು ಸೀದಾ ಮಾಡೋದು, ಮಡ್ಚೋದು ಸೀದಾ ಮಾಡೋದು.
ಎಷ್ಟು ಸವಲತ್ತು ಬಂದದ. ಅವಾಗೆಲ್ಲ ಹಿಂಗಿದ್ದಿದ್ದಿಲ್ಲ ಏನ್ರಿ? ಅವತ್ತಿನ ದಿನಮಾನದಿಂದ ಹಿಂಗಿದ್ವೇನ್ರಿ? ಇದ್ದಿದ್ದಿಲ್ಲ. ಅವಾಗೆಲ್ಲ ಭಕ್ತಿ ದಿನಮಾನ ಏನ್ರಿ, ಇವೆಲ್ಲ ಅವತ್ತಿನ ದಿನಮಾನದೊಳಗಂದ ಇದ್ದು. ಈಗ ಅವು ಯಾವ ಕೂಡ ಉಳ್ಕೊಂಡಿಲ್ಲ, ಯಾವುದು ಕೂಡ ಉಳ್ಕೊಂಡಿಲ್ಲ. ಆದ್ರೆ ಇಲ್ಲಿ ಮಡಿಯಮ್ಮ ಮಾತ್ರ ಅಂದ ಭಕ್ತಿ ಜ್ಞಾನ ವೈರಾಗ್ಯದಿಂದ ಜೀವನ ಅಂತಕ್ಕಂಥ ಕಳೀತಿದ್ದು. ಭಾಳ ಭಕ್ತಿವಂತ ಹೆಣ್ಮಗಳು. ಸ್ವತಃ ಪರಮಾತ್ಮನೇ ಯಾವ ಪಾರ್ವತಿನೇ ನೋಡಿ ಅಂದ ಕಣ್ಣೀರು ಹಾಕ್ಲಕತ್ತಾಳೆ. ಯಾಕೆ ಮಾತುಗಳನ್ನ ಹೇಳಕತ್ತೀನಿ ಎತ್ತುಕೊಂಡಂದ್ರ, ನೀವೇನು ಲಕ್ಷ್ಮಿ ಮೇಲೆ ಅಂದ ನಂಬಿಕೆ ಇಟ್ಟಿರಲ್ಲ, ಈ ಲಕ್ಷ್ಮಿ ನಮ್ಮನ್ನು ನೋಡಂಗಿಲ್ಲ ತಿಳ್ಕೊಳಕಂದ ಹೋಗ್ಬೇಡ್ರಿ ಏನ್ರಿ. ಅದಕ್ಕಾಗಿ ನಂದು ಹೇಳ್ತಾರೆ, ಬೆಳಗಿನ ಜಾವ ಯಾರು ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಏನ್ರಿ ಇಡೀ ಮನೆಯೆಲ್ಲ ಕೂಡ ಸ್ವಚ್ಛ ಮಾಡಿ, ಯಾರ ಮನೆ ಮುಂದೆ ರಂಗೋಲಿ ಇರ್ತದಲ್ಲ, ಆ ರಂಗೋಲಿ ಯಾರ ಮನೆಗೆ ಕಾಣ್ತದ ಆ ಮನೆಗಂದ ಲಕ್ಷ್ಮಿ ಬರ್ತಾಳ ಏನ್ರಿ. ಯಾರ ಮನೆ ಮುಂದೆ ಬೆಳಗ್ಗೆ.